ಎಐಸಿಸಿ ಕಾರ್ಯದರ್ಶಿ ಆಗಿರುವಂತಹ ಪಿವಿ ಮೋಹನ್ ಅವರು ಇವತ್ತು ನಮ್ಮ ಮಂಗಳೂರಿಗೆ ಬಂದಿದ್ದಾರೆ. ಅವರ ಜೊತೆ ನಾವು ಮಾತುಕತೆಯನ್ನು ನಡೆಸ್ತಾ ಹೋಗೋಣ. ಸರ್, ಇದೀಗ ಡಿಸೆಂಬರ್ 3ಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಮಂಗಳೂರಿಗೆ ಬರ್ತಾರೆ. ಆ ಭೇಟಿ ಹಿಂದಿನ ರಹಸ್ಯವೇನು? ಏನಾದರೂ ರಾಜಕೀಯ ಕಾರಣ ಇದೆಯಾ ಅಥವಾ ಸಂವಾದ ಮಾತ್ರ ಕಾರಣ?
ರಾಜಕೀಯ ಕಾರಣ ಏನಿಲ್ಲ, it's A purely ಒಂದು ಸೋಷಿಯಲ್ ಕಲ್ಚರಲ್ ಪ್ರೋಗ್ರಾಮ್ ಇದು. ಬ್ರಹ್ಮಶ್ರೀ ನಾರಾಯಣ್ ಗುರು ಈ ಭಾಗದಲ್ಲಿ ಮತ್ತು ಕೇರಳದಲ್ಲಿ ಅವರನ್ನು ಭಗವಾನ್ ನಾರಾಯಣ್ ಗುರು ಅಂತ ಹೇಳ್ತಾರೆ. ಭಗವಾನ್ ನಾರಾಯಣ್ ಗುರುದೇವನ್ ಅವರು ಮತ್ತು ಗಾಂಧಿ ಜೊತೆ ಆದಂಥ ಸಂವಾದದ 100ನೇ ಶತಮಾನೋತ್ಸವದ ಕಾರ್ಯಕ್ರಮ, ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಅವರು ಬರ್ತಾ ಇದ್ದಾರೆ. ಪ್ಯೂರ್ಲಿ ಒಂದು ಸೋಶಿಯೋ ಬೇಕಾದ ಆಧ್ಯಾತ್ಮಿಕ ಅಂತ ಹೇಳ್ಬೋದು, ರಾಜಕೀಯದಲ್ಲಿ ಏನಿಲ್ಲ.
ಸರ್, ಇದೀಗ ಮಂಗಳೂರಿನ ಕೊಣಾಜೆಯಲ್ಲಿ ಈ ಒಂದು ಐತಿಹಾಸಿಕ ಸಂವಾದ, ಬ್ರಹ್ಮಶ್ರೀ ನಾರಾಯಣ ಗುರು ಇರ್ಬೋದು ಅಥವಾ ಮಹಾತ್ಮ ಗಾಂಧಿ ಹೆಸರಲ್ಲಿ ಈ ಐತಿಹಾಸಿಕ ಸಂವಾದದ ಶತಮಾನೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಅಲ್ಲೇ ಯಾಕೆ ಫಿಕ್ಸ್ ಮಾಡಿರೋದಂತ?
ಅಲ್ಲ, ಒಳ್ಳೆ ಒಳ್ಳೆ ಪ್ರಶ್ನೆ ನಿಮ್ಮದು. ಇದೇನೆಂದರೆ, ನಾನು ಕೇರಳದ ಇನ್ಚಾರ್ಜ್, ಸೊ ನನಗೆ ಶಿವಗಿರಿ ಮಠಕ್ಕೆ ಹೋಗುವಂಥ ಒಂದು ಅವಕಾಶ ಆಯಿತು. ಶಿವಗಿರಿ ಮಠಕ್ಕೆ ಹೋದಾಗ ಅಲ್ಲಿ ಸ್ವಾಮಿಗಳ ಜೊತೆ ಕೂತು ಚರ್ಚೆ ಮಾಡಿದಾಗ ಈ ಸಂವಾದದ ಬಗ್ಗೆ ಕೂಡ ಚರ್ಚೆ ನಡೆಯಿತು. ನಾನು ಹಾಗೆ ಹೇಳಿದೆ, ನೀವು ದೆಹಲಿಗೆ ಹೋಗಿದ್ದೀರಿ, ಪ್ರಧಾನಮಂತ್ರಿಯವರು ಬಹಳ ಅದ್ಭುತವಾಗಿ ಇದನ್ನು ಉದ್ಘಾಟನೆ ಮಾಡಿದರು, ಒಳ್ಳೆಯ ಪ್ರಚಾರವಾಯಿತು. ಮತ್ತು ವ್ಯಾಟಿಕನಲ್ಲಿ ಪೋಪ್ ಅವರು ಕೂಡ ನಿಮ್ಮನ್ನು ಕರೆದ್ರು, ಸಂತೋಷ. ಆದರೆ karnatakaದಲ್ಲಿ ಯಾಕೆ ನೀವು ಮಾಡ್ತಾ ಇಲ್ಲ? ಈಗ ಪ್ರಧಾನಮಂತ್ರಿ ಆದರೂ ಕೂಡ ಅದೊಂದು ಒಂದು ಪಕ್ಷದ ಪ್ರಧಾನಮಂತ್ರಿ, ಪಕ್ಷದಲ್ಲ, ಅವರೊಂದು ಒಂದು ಪಕ್ಷಕ್ಕೆ ಸೇರಿದವರಾಗಿದ್ದರಿಂದ ಅದನ್ನ ಯಾಕೆ ನೀವು ಅದಕ್ಕೆ ಇಲ್ಲೆಲ್ಲ karnatakaದಲ್ಲ ಮಾಡಬೇಕು, ಅದು ಕೂಡ ಗುರುಗಳು ನಡೆದಾಡಿದಿರುವಂಥ ಆ ಜಾಗದಲ್ಲಿ ಮಾಡಬೇಕಂತ ನಮ್ಮ ಮನಸ್ಸಲ್ಲಿತ್ತು. ತಾವು ಯಾಕೆ ಇದಕ್ಕೆ ಒಂದು ಇದನ್ನು ಮುಂದೆ ಕೊಂಡೋಗಬಾರ್ದು ಅಂತ ಕೇಳಿದಾಗ ಬಹುಶಃ ನಾನು ಹೋಗೋ ಮೊದಲು BK ಹರಿಪ್ರಸಾದರನ್ನು ಅವರು ಆಹ್ವಾನಿಸಿದರು. ಅವರೊಂದು ಭಾಷಣ ಮಾಡಿದ್ರಲ್ಲಿ. ಆ ಭಾಷಣ ಬಹಳ ಮಾರ್ಮಿಕವಾಗಿತ್ತು ಮತ್ತು ಅದು ಬಹುಶಃ ಅವರಿಗೆ ಎಲ್ಲೋ ಅದನ್ನು ಸತ್ಯ ಅನಿಸಿತು. ಅವರು ಹೇಳಿದರು, ಶಿವಗಿರಿ ಮಠ ಇದಕ್ಕೆ ನಮ್ಮ ಕಡೆ ಬಹಳ ಜನರು ಬರ್ತಾರೆ, ಶಿವಗಿರಿ ಮಠದ ಒಂದು ಬ್ರಾಂಚನ್ನು ನೀವು ಯಾಕೆ ಕರಾವಳಿಯಲ್ಲಿ ಆ ಭಾಗದಲ್ಲಿ ಯಾಕೆ ಮಾಡಬಾರ್ದು? ಬ್ರಹ್ಮರ್ಷಿ ನಾರಾಯಣ ಗುರುವರು ಅವರು ಅಲ್ಲಿ ಬಂದು ಶಿವಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದರು. ಬಟ್ ಶಿವಗಿರಿ ಮಠ ಈ 100 ವರ್ಷ ಶಿವಗಿರಿ ಮಠ ಅಲ್ಲಿ ಆಗಲಿಲ್ಲ. ಅದು ಮತ್ತು ನಾನು ಅಲ್ಲಿ ಹೋದಾಗ ಇದು ಕಾಕತಾಳೀಯವಾಗಿ ಮತ್ತು ನನಗೆ ಇದನ್ನು ಹೇಳಿದಾಗ ನಾನು ಬಂದು ಹರಿಪ್ರಸಾದ್ ಈ ಥರ ಸ್ವಾಮಿಗಳಿಗೆ ಒಂದು ನಾವು ಈ ರೀತಿ ಮಾಡಬೇಕೆಂಬ ಅವರ ಮನಸ್ಸಲ್ಲಿ ಇದೆ ಅಂತ ಹೇಳುವಾಗ ಸರಿ ನಾವು ಮಾಡೋಣ, ಇದು ಬಹುಶಃ ಗುರು ಸಂಕಲ್ಪ ಇರ್ಬೋದು, ಗುರು ಆದೇಶ ಇರ್ಬೋದು, ಮಾಡೋಣ ಅಂತೇಳಿ ಹಾಗೆ ಯಾವ ರೀತಿಯಲ್ಲಿ ನಾವು ಆಲೋಚನೆ ಮಾಡಿದಾಗ ಬಹುಶಃ ನಾವು ಹೋದ ಕಡೆಯಲ್ಲೆಲ್ಲ ಒಂದು ವಿಶೇಷವಾಗಿ ಬಿಲ್ಲವರು, ಅದೇ ರೀತಿಯಲ್ಲಿ ಮತ್ತೆ ಹಿಂದುಳಿದ ವರ್ಗದಲ್ಲಿ ಇದಕ್ಕೆ ತುಂಬ ಒತ್ತು ಕೊಟ್ಟು ಮಾಡಲೇಬೇಕೆಂದು ಹಿಡಿದು ನಾವು ಮೊದಲು ಇದನ್ನು ಸಣ್ಣ ಪ್ರಮಾಣದಲ್ಲಿ ಮಾಡುವಂಥ ವಿಚಾರ ಇತ್ತು. ಈಗ ಇದನ್ನು ದೊಡ್ಡ ಪ್ರಮಾಣದಲ್ಲಿ ಬಹುಶಃ ಸುಮಾರು 10ರಿಂದ 20-25 ಸಾವಿರ ಜನರು ಸೇರುವ ನಿರೀಕ್ಷೆ ಇದೆ. ಅದು ದೊಡ್ಡ ರೀತಿಯಲ್ಲಿ ಗುರುವಿನ ಸಂದೇಶವನ್ನು, ಗುರುವಿನ ವಿಚಾರವನ್ನು ನಾವು ಬಹುಶಃ ಸಿದ್ದರಾಮಯ್ಯರ ಮೂಲಕ ನಾವು ಜನರಿಗೆ ತಲುಪಿಸಲು ಪ್ರಯತ್ನ ಮಾಡ್ತೇವೆ.
ಸರ್, ಈ ಕಾರ್ಯಕ್ರಮದಲ್ಲಿ ಸರ್ವಧರ್ಮೀಯ ಸಮ್ಮೇಳನವನ್ನು ಆಯೋಜನೆ ಮಾಡಿದ್ರಿ, ಇದರ ಉದ್ದೇಶ ಏನು ಅಂತ?
ಈ ಸರ್ವಮತ ಸಮ್ಮೇಳನ ಕೂಡ ಬ್ರಹ್ಮಶ್ರೀ ನಾರಾಯಣ ಗುರು ಅವರು 1924ರಲ್ಲಿ ಪ್ರಪ್ರಥಮವಾಗಿ ಏಷ್ಯಾದಲ್ಲಿ ಪ್ರಸ್ತುತ ಮಾಡಿದವರು ಗುರುಗಳು. ಅದನ್ನು ಆಲುವೆ ಅಂತೇಳಿ ಕೆಲವು ಆಲುವೆಯಲ್ಲಿ ಮಾಡಿದ್ದಾರೆ. ಬಹುಶಃ ಅದರಲ್ಲಿ ಎಲ್ಲ ಮತ ಪಂಡಿತರು ಭಾಗವಹಿಸಿದರು. ಬಹುಶಃ ತಮಗೆ ಗೊತ್ತಿರುವುದು, ಆಗಿನ ಕಾಲದಲ್ಲಿ ಕೇರಳ ಜಾತಿ ವೈಷಮ್ಯ, ಕಲಹಗಳು, ಒಂದು ರೀತಿಯ ಮೇಲು ಕೀಳು ಈ ರೀತಿಯ ವ್ಯವಸ್ಥೆ ಇತ್ತು. ಸ್ವಾಮಿ ವಿವೇಕಾನಂದರು ಅದೊಂದು ಉಚ್ಛ್ವಾಸ ಥರ ಇದೆ ಅಂತ ಹೇಳಿದರು. ಆ ರೀತಿಯ ಒಂದು ಕೇರಳಕ್ಕೆ ಒಂದು ಅದನ್ನೊಂದು ಸರಿ ದಾರಿಗೆ ತಂದದ್ದು ಬ್ರಹ್ಮಶ್ರೀ ನಾರಾಯಣ ಗುರು ಅವರು. ಅದು ಕೂಡ ಈಗ 100 ವರ್ಷ ಆಯಿತು, 2020 100 ವರ್ಷ, ಅದರ ಕೂಡ ಶತಾಬ್ದಿ ಮಾಡ್ತೇವೆ. ಅದು ಕೂಡ ಮಾಡುವಂಥ ಒಂದು ಭಾಗ್ಯ, ಸುಯೋಗ ಬಹುಶಃ ಈ ಕಡೆ ಭಾಗದ ಜನರಿಗೆ ಸಿಕ್ಕಿದೆ.
ಸರ್, ಇದೀಗ ಈ ಒಂದು ಸಮ್ಮೇಳನದಲ್ಲಿ ಅಥವಾ ಈ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ವಿವಿಧ ಸಮಾಜದವರು ತಮ್ಮ ಬೇಡಿಕೆಗಳನ್ನು ಮನವಿ ರೂಪದಲ್ಲಿ ಸಿಎಂಗೆ ಸಲ್ಲಿಸುವಂತಹ ಒಂದು ಗುರಿಯನ್ನು ಇಟ್ಕೊಂಡಿದ್ದಾರೆ. ಅವರಿಗೆ ಮುಖ್ಯವಾಗಿ ಮೊನ್ನೆ ತೀಯ ಸಮಾಜದವರು ಕೂಡ Press meet ಮಾಡಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು, ಹಾಗಾಗಿ ಡಿಸೆಂಬರ್ 3ಕ್ಕೆ ಮಂಗಳೂರಿಗೆ ಸಿಎಂ ಬಂದಾಗ ಕೂಡ ಅವರಿಗೆ ಮನವಿ ಸಲ್ಲಿಸ್ತೀವಿ ಅಂತ ಹೇಳಿದರು. ಹೀಗಾಗಿ ನೀವು ಅದಕ್ಕೆ ಅವಕಾಶ ಕೊಡ್ತೀರಾ ಅಂತ?
ಇಲ್ಲ, ಮನವಿಗಳು ಬಹಳಷ್ಟು ಬೇರೆ ಬೇರೆ ವರ್ಗದಿಂದ ಬೇರೆ ಬೇರೆ ಇದನ್ನು ಬಂದಿದೆ. ಮನವಿಗಳು ಅದರ ಬಗ್ಗೆ ನನಗೆ ಅಷ್ಟು ಮಾಹಿತಿ ಇಲ್ಲ. ಬಟ್ ಅದನ್ನು ಯಾವ ರೀತಿ ಮನವಿಗಳನ್ನು ಸ್ವೀಕಾರ ಮಾಡೋದು, ಬಹುಶಃ ಅದು ಶೆಡ್ಯೂಲ್ ಆ ರೀತಿ ಇದೆ. ಮಿನಿಟ್ ಮಿನಿಟ್ ಪ್ರೋಗ್ರಾಮ್ ಮಾಡಿದ್ದೀವಿ. ನಮ್ಮದು ಬಹುಶಃ 8 ಗಂಟೆಗೆ ಆರಂಭ ಆದ ಪ್ರೋಗ್ರಾಮ್ ಸಿಎಂ ಸಾಹೇಬರು ಬಹುಶಃ 11 ಗಂಟೆ ಬರ್ಬೋದು. 11 ಗಂಟೆ ತನಕ ಕಾರ್ಯಕ್ರಮ ನಡೀತಾ ಇರ್ತದೆ. ಅಲ್ಲಿ ಯಾವಾಗ ಎಲ್ಲಿ ಹೇಗೆ ಮನವಿ ಕೊಡುವುದು ಇನ್ನೂ ಕೂಡ ನಾವು ನಿರ್ಧಾರ ಮಾಡಬೇಕಷ್ಟೇ.
ಸರ್, ಇದೀಗ ಕೊನೆಯದಾಗಿ ನೀವು ಎಐಸಿಸಿ ಕಾರ್ಯದರ್ಶಿ ಆಗಿರುವಂಥದ್ದು. ಸೊ ನಮ್ಮ ರಾಜ್ಯ ರಾಜಕೀಯದ ಬಗ್ಗೆ, ಬೆಳವಣಿಗೆ ಬಗ್ಗೆ ಏನು ಹೇಳ್ತೀರಾ? ಸಿಎಂ ವಿಚಾರದಲ್ಲಿ, ಬದಲಾವಣೆ ವಿಚಾರದಲ್ಲಿ.
ಅದೀಗ ಬಹುಶಃ ಮುಗಿದ ಅಧ್ಯಾಯ ಅಲ್ಲ, ಕದನ ವಿರಾಮ ಏನ್ ಹೇಳ್ತೀರಿ, ಕದನ ವಿರಾಮ ಮುಗಿದ ಅಧ್ಯಾಯ.
ಈಗ ಕದನ ವಿರಾಮ ಆಗಿದ್ದು ಮುಂದೇನು ಆಗಲ್ಲ ಅಂತ ಹೇಳ್ತಿದ್ದೀರಿ.
ಅಲ್ಲ, ಯಾವಾಗಲೂ ಕದನ ವಿರಾಮ ಆದ ನಂತರ ಮುಂದೆ ಆಗುವ ಸಂಭವಗಳು ಬಹಳ ಕಡಿಮೆ. ಈಗ ಅವರೊಳಗೆ ಮಾತುಕತೆ ಆಗಿದೆ, ಹೈಕಮಾಂಡ್ ಏನು ನಿರ್ಣಯ ನಿರ್ಧರಿಸ್ತಾ ಅದೇ ರೀತಿ ಮಾಡ್ತಾರೆ ಅಂತ ಇಬ್ಬರು ನಾಯಕರು ಹೇಳಿದ್ದಾರೆ. ಬಟ್ ನಾವು ಅದಕ್ಕೆ ಅದ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇಲ್ಲ.
Okay sir, thank you sir, thank you so much. ಇದು ಎಐಸಿಸಿ ಕಾರ್ಯದರ್ಶಿ ಆಗಿರುವಂತಹ ಪಿವಿ ಮೋಹನ್ ಇವರ ಮಾತು. ಡಿಸೆಂಬರ್ 3ಕ್ಕೆ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಂಗಳೂರಿನ ಕೊಣಾಜೆಗೆ ಬರ್ತಾರೆ. ಅಲ್ಲಿ ಬ್ರಹ್ಮಶ್ರೀ ನಾರಾಯಣ ಗುರು ಹಾಗೂ ಗಾಂಧಿ ಐತಿಹಾಸಿಕ ಸಂವಾದದ ಶತಮಾನೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಹೀಗಾಗಿ ಸಿಎಂ ಬುಧವಾರದ ಭೇಟಿ ಬಹಳಷ್ಟು ಕುತೂಹಲ ಮೂಡಿಸಿರುವಂಥದ್ದು. ಕ್ಯಾಮರಾ ಪರ್ಸನ್ ಇಬ್ರಾಹಿಂ ಜೊತೆ ಶಂಶೀರ್ ಬುಡೋಲಿ, Sanmarga news, Mangaluru.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.